ಗಡಿ ತಾಲೂಕು ಮೊಳಕಾಲ್ಮುರಿಗೆ ತಟ್ಟದ ಬಂದ್ ಬಿಸಿ. ಕೊಂದಾನಗರಿ ಬೆಳಗಾವಿಯಲ್ಲಿ ನಡೆದ ಕನ್ನಡಿಗರ ಮೇಲಿನ ಹಲ್ಲೆಯನ್ನು ಖಂಡಿಸಿ ಕನ್ನಡಪರ ಸಂಘಟನೆಗಳು ಇಂದು ಕರೆ ಕೊಟ್ಟಿರುವ ಕರ್ನಾಟಕ ಬಂದ್ಗೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರಿನಲ್ಲಿ ಯಾವುದೇ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ. ಮುಂಜಾನೆಯಿಂದಲೂ ಹೂ, ಹಣ್ಣು, ತರಕಾರಿ, ದಿನಸಿ ಅಂಗಡಿಗಳ ವರ್ತಕರು ಎಂದಿನಂತೆ ತಮ್ಮ ವ್ಯಾಪಾರ ವಹಿವಾಟುವನ್ನು ನಡೆಸಿದ್ದರು. ಇನ್ನೊಂದೆಡೆ ಆಟೋ, ಬಸ್, ಲಾರಿಗಳು ಬೆಳಗ್ಗೆಯಿಂದಲೇ ರಸ್ತೆಗಿಳಿದು ಸಂಚಾರ ಸೇವೆ ಒದಗಿಸಿದ್ದವು. ಕನ್ನಡಪರ ಸಂಘಟನೆಗಳ ಹೋರಾಟಗಾರರು ಎಲ್ಲಿಯೂ ಕಾಣಿಸಿಕೊಳ್ಳದೆ ಬಂದ್ನಿಂದ ಹಿಂದೆ ಸರಿದದ್ದು ಕಂಡುಬಂತು. ವಿವಿಧ ಹಳ್ಳಿಗಳ ಜನತೆ ಎಂದಿನಂತೆ ತಮ್ಮ ಕೆಲಸ ಕಾರ್ಯಗಳ ನಿಮಿತ್ತ ತಾಲೂಕಿನ ಕೇಂದ್ರ ಸ್ಥಾನಕ್ಕೆ ಆಗಮಿಸಿದ್ದು ಕಂಡುಬಂತು. ಒಟ್ಟಾರೆಯಾಗಿ ಕನ್ನಡಪರ ಸಂಘಟನೆಗಳು ಕರೆ ನೀಡಿದ್ದ ಬಂದ್ ರಾಜಧಾನಿ ಬೆಂಗಳೂರನ್ನ ಸ್ತಬ್ಧಗೊಳಿಸಿದ್ದರೆ, ಗಡಿಭಾಗ ಮೊಳಕಾಲ್ಮೂರಿನಲ್ಲಿ ಸಂಪೂರ್ಣ ವಿಫಲಗೊಂಡಿತ್ತು.